ಮಂಡ್ಯ ತಾಲೂಕಿನ ಗೂಳಿಕೊಪ್ಪಲು ಗೇಟ್ನಲ್ಲಿ ನಾಲ್ಕು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಭೂಮಿ ಪೂಜೆ. ಎಸ್ ಮಂಡ್ಯ ತಾಲೂಕಿನ ಗೋಣಿಕೊಪ್ಪಲು ಗೇಟ್ನಲ್ಲಿ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಚಾಕನಾಕನಹಳ್ಳಿಯಿಂದ ಗೂಳಿಕೊಪ್ಪಲು ಮತ್ತು ಗುತ್ತಗಾನಹಳ್ಳಿ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಚಿಕ್ಕಬಳ್ಳಿ ಕೃಷ್ಣ, ಜಯಣ್ಣ, ಕಾರ್ತಿಕ್, ರಾಜು, ಕೆಕೆ ಅಂದಾನಿ, ವಿನಯ ಗ್ರಾಮದ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು. Bureau reporter Girish, Prajapower T V, Mandya. Bureau report Girish, N K S T V four.
Goolikoppal, Mudgenahalli, ಚಾಕ್ನಹಳ್ಳಿಗೆ ಸಂಪರ್ಕಿಸುವಂಥ road ಮತ್ತು ರಸ್ತೆ ಮತ್ತು ಸೇತುವೆ ಕಾಮಗಾರಿಗೆ ನಾಲ್ಕೂವರೆ ಕೋಟಿ ರೂಪಾಯಿಯನ್ನು ಕಾವೇರಿ ನಿಗಮದಿಂದ ಬಿಡುಗಡೆ ಮಾಡಿದ್ದೀವಿ. ಇವತ್ತು ಕಾವೇರಿ ನಿಗಮದಲ್ಲಿ ಮೊದಲ ನೂರು ಕೋಟಿ ರೂಪಾಯಿಯ ಪ್ಯಾಕೇಜ್ನ ಮುಂದುವರೆದ ಕಾಮಗಾರಿಗೆ ಇವತ್ತು ಪೂಜೆ ಮಾಡಿದ್ದೀವಿ. ಶೀಘ್ರದಲ್ಲೇ ಆ ಕೆಲಸ ಆಗುತ್ತೆ. ಮತ್ತು ಉನಗನಹಳ್ಳಿ ಕಾಲೋನಿಯಲ್ಲಿ ಭಾಳ ವರ್ಷ, ಒಂದು ಐವತ್ತು ವರ್ಷ ಆಗಿತ್ತು ರೋಡಾಗಿ, ಅಲ್ಲಿ ಒಂದೂವರೆ ಕೋಟಿ ರೂಪಾಯಿಯಲ್ಲಿ ಒಂದು ಅತ್ಯುತ್ತಮವಾದ ಕಾಂಕ್ರೀಟ್ ರಸ್ತೆಯನ್ನು ಮಾಡಿ ಅದನ್ನು ಇವತ್ತು ಸ ಗ್ರಾಮಸ್ಥರ ಮನವಿ ಮೇರೆಗೆ ಉದ್ಘಾಟನೆ ಕೂಡ ಮಾಡಿದ್ದೀವಿ. ಒಳ್ಳೆ ರಸ್ತೆ ಆಗಿದೆ, ಸಾರ್ವಜನಿಕರಿಗೆ ಅನುಕೂಲ ಆಗ್ತಾಯಿದೆ. ಆಮೇಲೆ ಕಾವೇರಿ ನಿಗಮದಿಂದ ನೂರ ಐವತ್ತು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಟೆಂಡರ್ ಆದಮೇಲೆ ಎಲ್ಲ ಚಾನಲ್ಗಳನ್ನು ರೈತರ ಗದ್ದೆಗಳಿಗೆ ಸುರಾಗವಾಗಿ ನೀರು ಹೋಗೋಕ್ಕೆ ಚಾನಲ್ಗಳನ್ನು.